ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ರಾಮನವಮಿ ಆಗಿರೋದ್ರಿಂದ ಇದು ಅಂದರೆ ಮೊನ್ನೆ ವಿಡಿಯೋ ಸ್ವಲ್ಪ ಲೇಟ್ ಆಯಿತು, ಅದನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲೇಟ್ ಆದರೂ ಪರವಾಗಿಲ್ಲ ಅಂತ ವಿಶ್ ಮಾಡಿದ್ದೀನಿ. ನೋಡಿ, ನಾವು ಹೋಗ್ತಾ ಇದ್ದೀವಿ. ಈಗ ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ, ನಡ್ಕೊಂಡು ಹೋಗಬೇಕು ಫಾರೆಸ್ಟಲ್ಲಿ. ನಮ್ಮಮ್ಮ ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಪಾಪುನ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಬಿಸಿಲಲ್ಲಿ ಸಾಕಾಗ್ಬಿಡ್ತು. ನೋಡಿ, ಇದೆಲ್ಲ ನಾವು ಚಿಕ್ಕವರಿದ್ದಾಗ ಆಟ ಆಡಿ ಸೈಕಲ್ ಕಲ್ತಿದ್ದಿದೇ ಜಾಗದಲ್ಲಿ, ನಾನು ಇದೇ ರೋಡಲ್ಲಿ. ತುಂಬ ಖುಷಿ ಅನಿಸುತ್ತೆ. ಆಚೆ ಈಚೆ ಫಾರೆಸ್ಟು, ಮಧ್ಯದಲ್ಲಿ ರೋಡು. ಹೋಗ್ತಾ ಇದ್ದೀವಿ ನೋಡಿ. ಬಿಸಿಲಂದರೆ ಬಿಸಿಲು, ಸಾಕಾಗೋಷ್ಟು ಬಿಸಿಲು, ನಡ್ಕೊಂಡು ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಯಾಕಾದರೂ ಬಂದ್ಬಿಟ್ವಪ್ಪ ಅನಿಸ್ಬಿಡ್ತು ಸ್ವಲ್ಪ ದೂರ. ಅಂದರೆ ಫಾರೆಸ್ಟ್ ಮರ ಇದೆ, ಆದರೂ ಬಿಸಿಲು ರೋಡಿಗೆ ಬೀಳ್ತಾಯಿತ್ತು. ಹಾಗಾಗಿ ಹಾಗೆ ಮಾತಾಡಿಕೊಂಡು ಬಿಸಿಲು ಜಾಸ್ತಿ ಇದೆ ಅಂತ ಹೇಳ್ಕೊಂಡು ಹೋಗ್ತಾಯಿದ್ದೀನಿ. ಸಾಕಾಗೋಗಿತ್ತು ಆ ಕಡೆಗೆ. ನೋಡಿ, ನಮ್ಮ ಮಲೆನಾಡು ಭಾಗದಲ್ಲೇ ಇಷ್ಟು ಬಿಸಿಲಿದೆ, ಇನ್ನು ಬಯಲುಸೀಮೆ ಕಡೆಯವರೆಲ್ಲ ಹೇಗಿರ್ತಾರೋ ಭಗವಂತಂಗೆ ಗೊತ್ತು. ನೋಡಿ, ಹೋಗ್ತಾ ಇದ್ದೀವಿ. ಎಲ್ರಿಗೂ ರಾಮ ಸೀತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇದು ನಮ್ಮ ಮಾವನ ಮನೆ. ಅಲ್ಲಿ ಅತ್ತೆ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಕರೆದ್ವಿ. ಅವರು ಬರಲಿಲ್ಲ, ಆಮೇಲೆ ಬರಲ್ಲ ಯಾರೋ ಬರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾವೇ ಹೋಗ್ತಾ ಇದ್ದೀವಿ, ಅಮ್ಮ, ನಾನು, ಅಜ್ಜಿ. ನೋಡಿ, ಈ ರೋಡಲ್ಲೆಲ್ಲ ಸಾಕಷ್ಟು ಮೆಮೊರಿ ಇದೆ ನಮಗೆ. ಚಿಕ್ಕ ಮಕ್ಕಳಲ್ಲಾಗಿದ್ದಾಗ ಆಟ ಆಡಿ ಅಣಬೆಗಳೆತ್ತೋದು, ಈ ಚೊಟ್ಟೆ ಹಣ್ಣು ಅಂತ ಬರುತ್ತೆ, ಗೊತ್ತಿರುತ್ತೆ ಕೆಲವೊಬ್ರಿಗೆ.
ಸ್ವಲ್ಪ ಮನೆಗಳಿದ್ದಾವೆ.
ಅದನ್ನು ವೈಟ್ ಕಲರ್ ಹಣ್ಣು, ನೇರಳೆ ಹಣ್ಣು ಎಲ್ಲ ತಿನ್ನೋದು.
ಅಲ್ಲೋಡು ಮನೆ ಮನೆ ಹೋಗ್ತಾರೆ.
ಇದು ನೋಡಿ, ಇದೊಂದು ರೋಡು, ಫಾರೆಸ್ಟ್ ರೋಡ್ಗಳೆಲ್ಲ ರೋಡಿದೆ, ಮನೆಗಳು ಒಂದೊಂದೇ ಮನೆಗಳಲ್ವ ನಮ್ಮ ಕಡೆ.
ಲೆಫ್ಟ್ ಸೈಡ್
ನೋಡಿ, ಇದು ಮೋಟ್ರ್ ಇಟ್ಟಿದ್ದಾರೆ ನೀರು ಹೊಡಿಯೋದಕ್ಕೆ ಕಾಫಿ ತೋಟಕ್ಕೆ ಅಂತ ಹೇಳ್ಕೊಂಡು. ಹೊಳೆಲಿ ನೀರೇ ಇಲ್ಲ, ಆದ್ರೂ ಮೋಟ್ರ್ ಇಟ್ಟಿದ್ದಾರೆ. ನೋಡಿ ಇಲ್ಲಿ, ನೋಡಿ, ಇದು ಹೇಮಾವತಿ ನದಿ ಯಾವ ಸ್ಥಿತಿಲಿದೆ ಅಂತ ನೀವೇ ನೋಡಿ. ಒಂದು ಹನಿ ನೀರಿಲ್ಲ ಅನ್ನೋ ಸ್ಥಿತಿಲಿದೆ. ಇದ್ರ ಮಧ್ಯೆ ಕಾಫಿ ತೋಟಕ್ಕೆ ನೀರು ಹೊಡಿಯೋರು ಬೇರೆ, ಮೋಟ್ರು ಬೇರೆ ಇಟ್ಟಿದ್ದಾರೆ. ನೋಡಿ ಇಲ್ಲಿ ತು ಮಳೆಗಾಲದಲ್ಲಿ ಫುಲ್ಲು ತುಂಬಿ ಹರಿತಾ ಇರುತ್ತೆ, ಆದರೆ ಇವಾಗ ನೀರೇ ಇಲ್ಲ ನೋಡಿ.
ನೋಡಿ, ಮರಳು ಸುಡ್ತಿದೆ ಗೊತ್ತಾ, ಕಾಲು ಕಾಲು ಇಡೋಕ್ಕೆ ಆಗ್ತಾಯಿಲ್ಲ.
ಕಾಲು ಬೇರೆ ಸುಟ್ಟೋಗ್ತಿದೆ, ಮರಳಲ್ಲಿ ನಡ್ಕೊಂಡು ಹೋಗೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಡ್ತಿದೆ ನೀರು.
ತೋಟ ಇದು. ಇದೆಲ್ಲ ನಾವಿಲ್ಲಿ ಆಟ ಆಡ್ಬೇಕಾದ್ರೆ ಚಿಕ್ಕವರಾಗಿದ್ದಾಗೆಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಇವಾಗಂತೂ ಎಲ್ಲ ದೊಡ್ಡ ದೊಡ್ಡದಾಗಿದೆ. ನೋಡಿ, ಹೊಳೆನೇ ಇಲ್ಲ. ಇದು ಹೇಮಾವತಿ ನದಿಯ ಇವತ್ತಿನ ಸ್ಥಿತಿ ನೋಡಿ. ಇಲ್ಲಿ ಬೇರೆ ಮೋಟ್ರು ಬೇರೆ ಇಟ್ಟಿದ್ದಾರೆ ಕಾಫಿ ತೋಟಕ್ಕೆ ನೀರು ಹೊಡಿಯೋಕ್ಕೆ ಅಂತ. ನೀರೇ ಇಲ್ಲ ನೋಡಿ, ಇಲ್ಲಿ ಬತ್ತು ಹೋಗ್ಬಿಟ್ಟಿದೆ. ಅಮ್ಮ ಅವನನ್ನ ಎತ್ಕೋ, ಕಾಯಿಗಳೆಲ್ಲ ಇದೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಕೂಡ್ಗೆ ಅಂತ ಹೇಳ್ತಾರೆ ಈ ಪ್ಲೇಸ್ಗೆ. ಇಲ್ಲಿ ಕಣ್ಣಸ್ತ್ರ ಹೊಡಿತಾರೆ.
ಭಾನುವಾರ ಗುರುವಾರ ಎರಡು ದಿನ ಕಣ್ಣಸ್ತ್ರ ಹೊಡಿತಾರೆ ಇಲ್ಲಿ ಫಸ್ಟ್ ಮದುವೆ ಆಗಿರೋ ಹೊಸ ಜೋಡಿಗೆ. ಮತ್ತು ಮಾಮೂಲಿ ಅಂತೆ ಎಲ್ರೂ ಬರ್ತಾರೆ. ಅಂದರೆ ಜನ ಬರೋದು ಜಾಸ್ತಿ ನಮ್ಮ ಕಡೆಯವರೆಲ್ಲ ತುಂಬಿದ ಕೊಯ್ಲಲ್ಲಿ, ಅಂದರೆ ಡಿಸೆಂಬರ್, ಜನವರಿ, ನವೆಂಬರ್ ಆ ತಿಂಗಳಲ್ಲಿ ಜಾಸ್ತಿ ಜನ ಬೇರೆಯವ್ರು ಬರ್ತಾರೆ. ಇನ್ನು ಮಿಕ್ಕಿದಂತೆ ಜಾಸ್ತಿ ಮದುವೆ ಜೋಡಿಗಳು, ಹೊಸ್ದಾಗಿ ಮದುವೆ ಆದವರು, ಮದುವೆ ಆಗಿದ್ದು ತಿರ್ಗಾ ದಿನ ಅಂದರೆ ಮಾರನೇ ದಿನ ಇಲ್ಲಿಗೆ ಬಂದೇ ಹೋಗೋದವರು. ಎಷ್ಟು ಕಚಡ ಗಲೀಜಾಗಿದೆ ನೋಡಿ ಇಲ್ಲೆಲ್ಲ ಹಳ್ಳದೇರಿ ನೋಡಿ, ನೀರೇ ಇಲ್ಲ. ತೋರಿಸ್ತೀನಿ ನಾನು ಅಲ್ಲಿಂದ ನೋಡಿ, ನೀರೇ ಇಲ್ಲ, ಬೇಜಾರಾಗುತ್ತೆ. ಇಲ್ಲಿ ಬೇರೆ ಮೋಟ್ರು ಬೇರೆ ನೋಡಿ, ಎಷ್ಟು ದೊಡ್ಡ ಹಳ್ಳ ಗೊತ್ತಾ ಇದು. ಎರಡು ಹಳ್ಳ ಕೂಡುತ್ತೆ ನೋಡಿ. ಇದು ಹೇಮಾವತಿ ನದಿ ನೋಡಿ, ಇದು ಹೇಮಾವತಿ ನದಿ. ಇದು ಎಣ್ಣೆ ಹಳ್ಳ ಅಂತ ಹೇಳ್ತಾರೆ. ಇದು ಒಂದು ಸೈಡಿಂದ ಬಂದು ಇದು ಒಂದು ಸೈಡಿಂದ ಬಂದು ಎರಡು ಸೈಡು ಕೂಡೋದು ಇದು ಜಾಗ. ಇದಕ್ಕೆ ಕೂಡಿಗೆ ಅಂತ ಹೇಳ್ತಾರೆ. ಇಲ್ಲಿ ಮೂರು ಊರು ಕೂಡುತ್ತೆ. ಕ ಈ ಕಡೆ ಕೆಸೊಳ್ಳು ಅಂತ ಹೇಳ್ಕೊಂಡು ಇದೆಲ್ಲ ಮೂಡಿಗೆರೆ ತಾಲೂಕು. ಈ ಕಡೆ ಹಾಲೂರು, ಈ ಕಡೆ ಹಂತೂರು, ಈ ಕಡೆ ಕಂಚೂರು, ಮೂರು ನಾಲ್ಕು ಊರು ಕೂಡುತ್ತೆ ಇಲ್ಲಿಗೆ. ನೋಡಿ ನೋಡಿ ಇದೆಲ್ಲ ಮಡಕೆಗಳೆಲ್ಲ ಒಡೆದಿರೋದು, ಕಣ್ಣು ಅಸ್ತ್ರ ಅಸ್ತ್ರ ಒಡೆದಿರೋದು ಮಡಕೆಗಳಿದು ನೋಡಿ ಎಷ್ಟೊಂದು ಬಿದ್ದಿದೆ. ಇವಾಗ ಮಳೆ ಬಂದರೆ ಮಾತ್ರ ಇದೆಲ್ಲ ತೊಳೆದೋಗೋದು, ಇಲ್ಲಾಂದರೆ ಇಲ್ಲೇ ಇರುತ್ತೆ ಇದು. ಮಳೆ ಬಂದರೆ ಏನೂ ಇರಲ್ಲ, ಎಲ್ಲ ತೊಳ್ಕೊಂಡು ಹೋಗುತ್ತೆ. ನೋಡಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ತೊಳಿತಾ ಇದ್ದಾರೆ ನೋಡಿ. ಎಷ್ಟು ನೀವು ಭಾನುವಾರ ಗುರುವಾರ ಹೊತ್ತು ಇಲ್ಲಿಗೆ ಬಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ, ಪೂಜೆ ಮಾಡೋದೆಲ್ಲ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಅಜ್ಜಿಗೆ ಬರೋಕ್ಕಾಗಲಿಲ್ಲ, ಇನ್ನೂ ಅಲ್ಲೇ ಇದ್ದಾರೆ ನೋಡಿ. ದೇವಸ್ಥಾನ ಏನೋ ಒಂಥರ ಫಾರೆಸ್ಟ್ ಮಧ್ಯೆ ಇರೋದ್ರಿಂದ ಖುಷಿ ಅನಿಸುತ್ತೆ ನೋಡೋದಕ್ಕೆ, ಮತ್ತು ಏನೋ ಒಂಥರ ಪೀಸ್ಫುಲ್ಲು, ತುಂಬ ಖುಷಿ ಇದೆ. ಇಲ್ಲಿ ಆಂಜನೇಯ, ಸೀತಾರಾಮ ಎಲ್ಲ ನೆಲೆಸಿದ್ದಾರೆ. ಆಗಿನ ಕಾಲದಲ್ಲಿ ವನವಾಸಕ್ಕೆ ಬಂದಾಗ ಇಲ್ಲಿ ಬಂದು ಕೂತು ವಿಶ್ರಾಂತಿ ಪಡಿಸ್ತಾಳ ಅಂತೆ ಇದು. ನೋಡಿ ಸ್ವಲ್ಪ ಜನ ಬಂದಿದ್ದಾರೆ, ಅಡುಗೆ ಮಾಡ್ತಾಯಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ. ಕೂರೋಕೆ ಸೀಟೆಲ್ಲ ಹಾಕಿ ಚೆನ್ನಾಗಿದೆ ನೋಡಿ. ಇವಾಗ ನನಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಂದರೆ ಫುಲ್ ಸುಸ್ತಾಗ್ತಿದೆ ನಡ್ಕೊಬಂದು. ಇದು ಸೀತಾರಾಮ ಆಂಜನೇಯ ಅಲ್ವಾ?
ಆಂಜನೇಯ, ಲಕ್ಷ್ಮೀರಾಮ ಲಕ್ಷ್ಮಣ.
ಸೀತಾರಾಮ ಲಕ್ಷ್ಮಣ ಆಂಜನೇಯ ದೇವರು ಇದು ನೋಡಿ.
ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು.
ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಎಷ್ಟು ವರ್ಷ ಆಯಿತು ಈ ದೇವ್ರನ್ನ ಇಲ್ಲಿ ಪೂಜೆ ನೀವು?
ಇದೊಂದು
ನಲ್ವತ್ತು ವರ್ಷದ ಹತ್ರ ಆಯ್ತಾ? ಹ್ಞೂ, ನಲ್ವತ್ತು ವರ್ಷದ ಹತ್ರ ಆಯ್ತಂತೆ. ಏನು ಸೀತಾರಾಮ ವನವಾಸಕ್ಕೆ ಬಂದಾಗ ವಿಶ್ರಾಂತಿಗೆ ಅಂತ ಕೂತ್ಸ್ಥಳ ಅಲ್ವಾ ಇದು?
ಪೂಜೆ ಸ್ಥಳ ಆಗಿ ಇದು ತುಂಬಾ ವರ್ಷ, ನಮ್ಮ ಮುತ್ತಾತಗೆ ಗೊತ್ತಿಲ್ಲ.
ಹಾಂ,
ದೇವಸ್ಥಾನ ಈಗ ಈ ದೇವಸ್ಥಾನ ಕಟ್ಟಿ ನಲವತ್ತು ವರ್ಷ ಆಯ್ತು. ಇದಕ್ಕಿಂತ ಮೊದಲು ಕಲ್ಲಿನ ಗುಡಿ ಇತ್ತು.
ಇದು ಕಲ್ಲಿನ ಗೂಡು ಇತ್ತಂತೆ ಫಸ್ಟು. ಇವಾಗ ದೇವಸ್ಥಾನ ಅಂದರೆ ನಲ್ವತ್ತು ವರ್ಷ ಆಯ್ತಂತೆ ದೇವಸ್ಥಾನ ಮಾಡಿ. ನೋಡಿ, ತುಂಬ ಪವರ್ ಇದೆ. ಮತ್ತು ಇಲ್ಲಿ ಕೂಡಿಗೆ ಇರೋದ್ರಿಂದ ತುಂಬ ಜನ ಕೂಡ ಬರ್ತಾರೆ. ಇದು ಮೂಡಿಗೆರೆ ತಾಲೂಕಲ್ಲಿರೋದು. ಹಾಲೂರು, ಕೆಸೊಳ್ಳು, ಹಂತೂರು, ಕಣಚೂರು ಕೂಡೋ ಜಾಗ ಇದು. ನೋಡಿ, ಹತ್ರದಿಂದ ತೋರಿಸ್ತೀನಿ ದೇವ್ರನ್ನ. ನೋಡಿ, ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ಪೂಜೆ ಆದಮೇಲೆ ವಿಡಿಯೋ ಮಾಡ್ತೀನಿ. ನೋಡಿ, ಸುತ್ತ ಫಾರೆಸ್ಟ್ ಇದೆ. ಹೇಳು ಮನು, ಚೆನ್ನಾಗಿದ್ಯಾ? ನಾವು ಮೊನ್ನೆ ಬಂದೆ ಕಣೋ. ಅವ್ರು ಬಂದಿಲ್ಲ, ಎಲ್ಲಿ ವರ್ಕ್ ಅಲ್ವಾ. ಇವತ್ತೇನು ಲೇಟ್ ಮಾಡಿಬಿಟ್ಟಿದ್ದಾರೆ?
ನಮ್ಮೂರಲ್ಲಿ ಹಂಗೆ ಸ್ವಲ್ಪ ಲೇಟು.
ಅರಳಿಕಟ್ಟೆ ಅಲ್ಲ ಇದು? ನೋಡಿ, ಇದು ನನ್ನ ಫ್ರೆಂಡ್, ಎಷ್ಟು ದಪ್ಪ ಆಗಿದ್ದಾನೆ ಅಂತ. ಯೂಟ್ಯೂಬ್ಗೆ ಹಾಕ್ತೀನಿ ಕಣೋ.
ಹಾಕು ಹಾಕು, ಚೆನ್ನಾಗಿ ಹಾಕು.
ಅದಕ್ಕೆ ಹಾಂ ಹೇಳಿದೆ. ಇವರು ಭಟ್ರು ಇಲ್ಲಿ ಪೂಜೆ ಮಾಡೋರು. ಹಾಲೂರು ಭಟ್ರಲ್ವ ಇವರು? ಹಾಲೂರು ದೇವಸ್ಥಾನದಲ್ಲಿ ಪೂಜೆ ಮಾಡೋ ಭಟ್ರು ಇವರೆಲ್ಲ. ಹಾಲೂರು ಅವರೇನೆ. ಹಾಯ್ ಮಾಡಿ, ಹಾಯ್ ಮಾಡಿ. ನಮ್ಮದು ಹಂತೂರು.
ಅಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ದ, ಅವನ ಹತ್ರ ಮಾತಾಡಿಕೊಂಡು ಹಾಗೆ ಜೋಕ್ ಮಾಡಿಕೊಂಡು ಈ ಕಡೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ವೀಡಿಯೋಸ್ನ ನಮ್ಮ ಸೈಡ್ ಬಂದಾಗ.
ನಮ್ಮ ನೋಡಿ, ಹಲಸಿನ ಮರ ಇದು. ಹಲಸು ಚೆನ್ನಾಗಿ ಬಿಟ್ಟಿದೆ. ಇದು ನೋಡಿ, ಮದುವೆ ಆಗಿರೋರ್ದು ಬಾಸಿಂಗ ತಾನೇ ಇದು. ನೋಡಿದು, ಮದುವೆ ಆಗಿ ಇಲ್ಲಿ ಪೂಜೆಗೆ ಬರ್ತಾರಲ್ಲ ಅವರು ಬಾಸಿಂಗ ಕಟ್ಟಿರೋದು ಇದು. ಇಲ್ಲೆಲ್ಲ ಕಟ್ಟೋಗ್ತಾರೆ.
ಹೀಗೆ ನಮ್ಮ ಸೈಡ್ ಬಂದರೆ ಈ ಪ್ಲೇಸ್ಗೆಲ್ಲ ವಿಸಿಟ್ ಮಾಡಿ. ಇದು ಫೋಟೋಶೂಟ್ಗೆ ಮತ್ತು ಬಂದು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಭಾನುವಾರ ಗುರುವಾರ ಹೊತ್ತೆಲ್ಲ ಬಂದರೆ ಇಲ್ಲಿ ತುಂಬ ಜನ ಇರ್ತಾರೆ. ಮತ್ತು ಕಣ್ಣು ಕಣ್ಣು ಹಸ್ರ ಎಲ್ಲ ತೆಗೆಸ್ಕೊಂಡು ಹೋಗ್ಬೋದು. ನೋಡಿ, ತುಂಬ ಖುಷಿ ಅನಿಸುತ್ತೆ ಇಲ್ಲಿದ್ದರೆ.
ನೋಡಿ, ಅಡುಗೆ ಮಾಡೋಕ್ಕೋಸ್ಕರ ಇವತ್ತು ಅಂಕಲ್ ಕಾಯಿ ತೊರಿತಾ ಇದ್ದಾರೆ. ಈಗ ರಾಮನವಮಿ ಅಲ್ವಾ ಇವತ್ತು, ಅದಕ್ಕೆ ಪೂಜೆಗೆ ರೆಡಿ ಮಾಡ್ಕೊತಿರೋದಲ್ವಾ ಅಂಕಲ್? ಎಷ್ಟು ಜನ ಬರ್ತಾರೆ ಅಂಕಲ್?
ಇಲ್ಲಿ ನೂರೈವತ್ತು ಇನ್ನೂರು ಜನ ಆಗ್ತಾರೆ.
ಜೋರಾಗಿ ಮಾತಾಡಿ, ಕೇಳಿಸ್ತಿಲ್ಲ.
ನೂರೈವತ್ತು ಇನ್ನೂರು ಜನ ಆಗ್ತಾರೆ.
ನೂರೈವತ್ತು ಇನ್ನೂರು ಜನ ಆಗ್ತಾರಂತೆ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡು ಏನೇನು ಮಾಡ್ತಾ ಇದ್ದೀರಾ ಅಂಕಲ್?
ಕೇಸರಿ ಭಾತು, ಖೀರು, ಹಾಂ, ಅನ್ನ.
ಹಾಂ ಹಾಂ, ಹಾಂ.
ಅದೇ ಹುಳಿ.
ಹುಳಿ, ಹಾಂ, ಅಷ್ಟು. ಅದು ಕೇಸರಿ ಬಾತು, ಅನ್ನ, ಹುಳಿ, ಪಾಕ, ಹೌದಾ? ಮೊಸರು ಬಜ್ಜಿ ಅಷ್ಟು ಮಾಡ್ತಾ ಇದ್ದಾರಂತೆ. ನೋಡಿ, ಇವರು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಚ್ತಾ ಇದ್ದಾರೆ. ಯಾರು ಅಂಕಲ್ ಗೊತ್ತಿಲ್ಲ. ಯಾವ ಅಂಕಲ್ ನಿಮ್ಮದು?
ನಮ್ದಿಲ್ಲ, ಜೇನ್ಬೆಲ್ ಅಂತ.
ನೋಡಿ, ಜೈನ್ ಬೇಲ್ ಅಂತೆ ಅಂಕಲ್ ಇವ್ರದ್ದು. ನೋಡಿ, ಎಲ್ಲ ಹಚ್ಚಿಟ್ಕೊಂಡಿದ್ದಾರೆ.
ಮಂಜುನಾಥ್ ಅಂತ ಹೆಸರು.
ಮಂಜುನಾಥ್ ಅಂತ ಹೆಸ್ರಂತೆ. ಏನು ನೀವು ಅಡುಗೆ ಮಾಡೋರಾ?
ಹಾಂ.
ನೋಡಿ, ಇವ್ರು ಅಡುಗೆ ಮಾಡ್ತಾರಂತೆ. ಯಾರಿಗಾದರೂ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇವ್ರನ್ನ. ಜೈನ್ ಬೈಲ್ ಅಂತೆ. ಮೂಡಿಗೆರೆ ತಾಲೂಕು ಅಲ್ಲಿ ಯಾರಾದರೂ ಕರೆದ್ರೆ ಹೋಗ್ತೀರಾ ಅಂಕಲ್ ನೀವು?
ಹಾಂ, ಎಲ್ಲಿ ಕರೆದ್ರು.
ನೋಡಿ, ಮೂಡಿಗೆರೆ ತಾಲೂಕಲ್ಲಿ ಯಾರು ಕರೆದ್ರು ಹೋಗ್ತಾರಂತೆ ಇವರು. ಚಿಕ್ಕ ಪುಟ್ಟ ಅಡುಗೆ, ದೊಡ್ಡ ಅಡುಗೆ ಎಲ್ಲ ಮಾಡಿಕೊಡ್ತಾರೆ. ನೋಡಿ, ಕುಂಬಳಕಾಯಿ. ನೋಡಿ, ಹೆಸರು ಬೇಳೆ ನೆನೆಸಿಟ್ಟಿದ್ದಾರೆ. ಎಲ್ಲ ಅಡುಗೆಗಳಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಇಲ್ಲಿ ನಮಗಂತೂ ಸಾಕಷ್ಟು ಮೆಮೊರೀಸ್ ಇದೆ. ಚಿಕ್ಕ ಮಕ್ಕಳಲ್ಲಿದ್ದಾಗ ಆಟ ಆಡ್ತಾಯಿದ್ವಿ, ಇಲ್ಲೆಲ್ಲ ಈಜು ಹೊಡಿಯೋಕೆ ಬರ್ತಾಯಿದ್ವಿ, ಮೀನು ಹಿಡಿಯೋಕೆ ಬರ್ತಾಯಿದ್ವಿ. ನಮ್ಮ ಹಬ್ಬ ಅಂತಂದರೆ ಬಟ್ಟೆ ಎಲ್ಲ ತೊಳೆಯೋಕೆ ಬರ್ತಾಯಿದ್ವಿ. ತುಂಬಾ ಮೆಮೊರಿ ಇದೆ ನಮಗಂತೂ. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಅಂದರೆ ಆವಾಗಲೇ ತುಂಬ ಸ್ವಲ್ಪ ಕಾಡು ಕಾಡು ಥರ ಇತ್ತು. ಇವಾಗೆಲ್ಲ ಬಯಲು ಮಾಡಿ ತುಂಬ ಫೆಸಿಲಿಟೀಸ್ ಇದೆ. ನೀರಿನ ವ್ಯವಸ್ಥೆ ಆಗಲಿ, ಇಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತು ಜನ ಕೂಡ ತುಂಬ ಬರ್ತಾರೆ. ಹಾಗೆ ಅಲ್ಲಿ ನಮ್ಮದೊಂದು ಅಳಿಲು ಸೇವೆ ಅಷ್ಟೇ, ಸ್ವಲ್ಪ ಜಾಸ್ತಿ ತರಕಾರಿ ಎಲ್ಲ ಇತ್ತು, ಟೈಮ್ ಆಗಿತ್ತು ಅಂತ ಹೇಳ್ಕೊಂಡು ಅಂಕಲು ಹಚ್ಕೊಡಿಮ್ಮ ಸ್ವಲ್ಪ ಅಂತಂದರು. ಹಾಗಾಗಿ ನಾನು ಹಚ್ಕೊಡ್ತಾ ಇದ್ದೀನಿ ನೋಡಿ ಅಲ್ಲಿ. ಅದಕ್ಕೆ ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ರಲ್ವ, ಅವರು ರೇಗಿಸ್ತಾಯಿದ್ರು, ಮೈಸೂರಿಂದ ಕರೆಸಿದ್ದೀವಿ ನಾವು ತರಕಾರಿ ಹಚ್ಚೋರನ್ನ ಅಂತ ಹೇಳ್ಕೊಂಡೆಲ್ಲ ರೇಗಿಸ್ತಾಯಿದ್ರು. ಹಾಗೆ ರೇಗಿಸ್ಕೊಂಡು ಚೆನ್ನಾಗಿತ್ತು ಒಂಥರ. ಒನ್ ಡೇ ದೇವ್ರಿಗೋಸ್ಕರ ಸೇವೆ ಮಾಡಿದ ಖುಷಿ ಅನ್ನಿಸ್ತು. ಮತ್ತು ಅಲ್ಲಿ ಫಾರೆಸ್ಟ್ ಮಧ್ಯೆ ಇರೋದ್ರಿಂದ ಒಂದು ಸ್ವಲ್ಪನೂ ಸೆಕೆನೂ ಆಗಿಲ್ಲ, ಏನೂ ಇಲ್ಲ, ತುಂಬ ಖುಷಿ ಅನ್ನಿಸ್ತು. ಹಾ ಒಂಥರ ಎಲ್ಲರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಅಲ್ಲಿ ಹಸುಗಳು ಎಲ್ಲ ಬಂದಿತ್ತು, ಅದ್ರ ಜೊತೆ ಎಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಎಲ್ಲ ಮಾತಾಡೋರೆಲ್ಲ ಮಾತಾಡ್ತಿದ್ರು, ಹೆಲ್ಪ್ ಮಾಡೋರೆಲ್ಲ ಮಾಡ್ತಾಯಿದ್ರು. ಹಾಗೆ ಖುಷಿ ಅನಿಸ್ತು ನೋಡಿ. ಇವಾಗ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸಖತ್ ಪವರ್ ಇದೆ ಇಲ್ಲಿ. ಅಂದರೆ ಹಳೆ ಕಾಲದ ದೇವಸ್ಥಾನ ಅಲ್ವಾ ಇದು. ನೋಡಿ, ಕಳಸ ಎಲ್ಲ ಪೂಜೆ ದೇವರಿಗೆ ಇದು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ ರಾಮನವಮಿ ಪೂಜೆ ಮಾಡೋದಕ್ಕೆ ಅಂತ. ಇವಾಗ ನೋಡಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ತುಂಬ ಜನ ಬರ್ತಾರೆ. ಇಲ್ಲಿರೋದು ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇಷ್ಟು ದೇವರು ಇರೋದ್ರಿಂದ ತುಂಬಾ ಪವರ್ಫುಲ್ ಇದೆ ಇಲ್ಲಿ. ತುಂಬ ಜನ ಕೂಡ ಬರ್ತಾರೆ. ಬೇರೆ ದಿವಸ ಬಂದರೆ ಯಾರೂ ಇರಲ್ಲ. ನೀವು ಗುರುವಾರ ಭಾನುವಾರನೇ ಬರಬೇಕು ಇಲ್ಲಿಗೆ ಜನ ಇರಬೇಕು ಅಂತಂದರೆ. ತುಂಬಾ ಜನ ಇದ್ದರು, ತುಂಬ ಖುಷಿ ಆಯಿತು. ಹಾಗೆ ನಮ್ಮ ರಿಲೇಷನ್ನು ತುಂಬ ಜನ ಬಂದಿದ್ದರು. ಎಲ್ಲರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಒನ್ ಡೇ ಕಳೆದ್ವಿ. ನೋಡಿದ್ದು ನಮ್ಮ ರಿಲೇಷನ್ ಒಂದು ಒಂದು ಪಾಪು ನೋಡಿ, ಅವಳು ನೋಡಿ ಖುಷಿ ಆಯಿತು ನಂಗೆ. ಮೊದಲೇ ಹೆಣ್ಮಕ್ಳು ಅಂದರೆ ತುಂಬ ಖುಷಿಯಾಗುತ್ತೆ. ಅವಳ ಜೊತೆ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ. ನೋಡಿ ಇವಾಗೆಲ್ಲ ಬರ್ತಾ ಇದ್ದಾರೆ ಪೂಜೆಗೆ ಅಂತ. ನೋಡಿ ಇವಾಗ ಪೂಜೆ ಆಗ್ತಾ ಉಂಟು. ನೋಡಿ ಎಲ್ಲ ಸುತ್ತ ಬರ್ತಾ ಇದ್ದಾರೆ. ಸಿಂಪಲ್ಲಾಗಿ ಪೂಜೆ ಮಾಡ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲ ನಮ್ಮ ರಿಲೇಟಿವ್ಸು, ಅಕ್ಕಪಕ್ಕ ಊರವರು ಆಗಿರ್ತಾರೆ ಇವರುಗಳು. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ ಅಂತ ನಾನು ಕೇಳ್ಕೊಳ್ತೀನಿ. ನೋಡಿ ಇದು ನಮ್ಮ ಮಲೆನಾಡು.
ಈಗ ಪೂಜೆ ಎಲ್ಲ ಆದಮೇಲೆ ಊಟ ಕೊಟ್ಟರು. ಅಷ್ಟೊತ್ತಿಗೆ ನನ್ನ ಫೋನು ಸ್ವಿಚ್ ಆಫ್ ಆಗೋಯಿತು, ಹಾಗಾಗಿ ವೀಡಿಯೋ ಎಲ್ಲ ಮಾಡ್ಕೊಳ್ಲಿಲ್ಲ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಅಂತ ಮಾಡಿದ ಊಟ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಚಂದನೇ ಇರುತ್ತೆ ಅಂತ ಹೇಳ್ಕೊಂಡು ತುಂಬ ಖುಷಿ ಆಯಿತು ಇಲ್ಲಿಗೆ ಹೋಗಿದ್ದು ನನಗಂತೂ.
ಟೈಮ್ ಸ್ಪೆಂಡ್ ಮಾಡಿ ಖುಷಿ ಅನಿಸ್ತು. ಎಲ್ರಿಗೂ ಒಳ್ಳೆಯದಾಗಲಿ. Thank you for watching. Thank you.